ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ನಮಸ್ಕರಿಸಿ, ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಪಾದಗಳಲ್ಲಿ ನಮಸ್ಕರಿಸಿ ಹಾಗೂ ನಮ್ಮದ ಭಕ್ತರು, ರಾಜಕೀಯ ಮುತ್ಸದ್ದಿಗಳು, ಸರಳ ಸಜ್ಜನಿಕೆಯ ಶ್ರೀಮಠದ ಮೇಲೆ ನಮ್ಮ ಪೂಜ್ಯ ಗುರು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಕಾಲದಲ್ಲೂ ಕೂಡ ಗುರುಗಳ ಒಂದು ಜೊತೆಯಲ್ಲಿದ್ದು ಮಠದ ಬೆಳವಣಿಗೆಗೆ ಕಾರಣೀಭೂತರಾಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಶಾಸಕರಾಗಿ, ಮಂತ್ರಿಗಳಾಗಿ ಸಮಾಜ ಸೇವೆಯಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಇಂಥ ಈ ವಯಸ್ಸಲ್ಲೂ ಕೂಡ ಸಮುದಾಯದ ಬಗ್ಗೆ, ಸಮಾಜದ ಬಗ್ಗೆ ಸಾಕಷ್ಟು ಕಾಳಜಿಯನ್ನಿಟ್ಟು ಬಹು ದೂರದ ಮೈಸೂರಿನಿಂದ ಬಂದಿರತಕ್ಕಂಥ ನಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ನಮ್ಮ ಜಿಲ್ಲೆ ಮೇಲೆ, ನಮ್ಮ ಚಿಂತಾಮಣಿ ಭಕ್ತರ ಮೇಲೆ ಅಂತಕ್ಕಂಥದ್ದು ನಮ್ಮ ಗೌಡರ ಹತ್ರ, ಜಿ ಟಿ ದೇವೇಗೌಡರ ಹತ್ರ ಕಲಿಬೇಕು. ಅಷ್ಟು ದೂರಿಂದ ಬಂದಿರತಕ್ಕಂಥ ರಾಜಕೀಯ ಮುತ್ಸದ್ದಿಯವರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡರಿಗೆ ಕೂಡ ಅಭಿನಂದನೆಯನ್ನ ಸಲ್ಲಿಸಿ, ಹಾಗೆ ಇನ್ನೋರ್ವ ನಮ್ಮ ಶ್ರೀಮಠದ ಭಕ್ತರು, ಹಿರಿಯ ವಕೀಲರು, ನಮ್ಮ ಈ ಭಾಗದ ಸಮುದಾಯದ ಸಾಕಷ್ಟು ವರ್ಷಗಳಿಂದ ಶ್ರಮಿಸ್ತಾ ಇರ್ತಕ್ಕಂಥ ನಮ್ಮ ಶಂಕರಪ್ಪ ಅವರಿದ್ದಾರೆ. ಹಾಗೂ ಇನ್ನೋರ್ವ ಮುಖಂಡರು ಶ್ರೀಮಠದ ಭಕ್ತರಾಗಿರ್ತಕ್ಕಂಥ ಸೀಕಲ್ ರಾಮಚಂದ್ರೇಗೌಡರು ಅವರಿದ್ದಾರೆ. ಹಾಗೂ ನಮ್ಮ ವಕೀಲರ ಸಂಘದ ನಿರ್ದೇಶಕರಾಗಿ, ವೈದ್ಯರಾಗಿ ಸಾಕಷ್ಟು ಸಂಕಷ್ಟಗಳಿಗೆ ಸಮಾಜದ ಏಳಿಗೆಗೆ ಶ್ರಮಿಸ್ತಾ ಇರ್ತಕ್ಕಂಥ ಡಾಕ್ಟರ್ ರಮೇಶ್ ಅವರಿದ್ದಾರೆ. ಹಾಗೂ ನಮ್ಮ ಶ್ರೀಮಠದ ಭಕ್ತರು ಮತ್ತು ಮುಖಂಡರು ಆಗಿರ್ತಕ್ಕಂಥ ಚಿಕ್ಕಬಳ್ಳಾಪುರದ ಪ್ರಕಾಶ್ ಅವರಿದ್ದಾರೆ. ಇನ್ನೋರ್ವ ನಮ್ಮ ಶ್ರೀಮಠದ ಭಕ್ತರು ಮದನ್ ಕುಮಾರ್ ಅವರಿದ್ದಾರೆ, ಉದ್ಯಮಿಗಳಾಗಿರ್ತಕ್ಕಂಥವ್ರು. ಹಾಗೆ ಅಭಿಷೇಕ್ ಅವರಿದ್ದಾರೆ, ಹರೀಶ್ ಅವರಿದ್ದಾರೆ, ಹಾಗೂ ನಮ್ಮ ರವೀಂದ್ರ ಗೌಡರು ಇದ್ದಾರೆ, ನಮ್ಮ ವೆಂಕಟಸ್ವಾಮಿ ಅವರಿದ್ದಾರೆ, ಚಂದ್ರೇಗೌಡರು ಇದ್ದಾರೆ. ಹಾಗೂ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರೇ ಹಾಗೂ ಇದೆಲ್ಲ ಕಾರ್ಯಕ್ರಮದ ಮುಖ್ಯಸ್ಥರಾಗಿರ್ತಕ್ಕಂಥ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಘುನಾಥ ರೆಡ್ಡಿ ಅವರಿದ್ದಾರೆ, ಕೆ ಕೆ ಮಂಜು ಅವರಿದ್ದಾರೆ. ಎಲ್ಲರೂ ಕೂಡ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ತುಂಬಾ ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ಯಾಕಂದ್ರೆ ಇನ್ನೂ ಮಾತಾಡ್ತಕ್ಕಂಥವ್ರು ಸಾಕಷ್ಟು ಜನ ಇದ್ರು, ನಮ್ಮ ಡಾಕ್ಟರ್ ಮಾತಾಡಬೇಕಾಗಿತ್ತು. ಗೌಡ್ರು ಅಂತ ಹೇಳಿದ್ರಂತೆ, ನಾನು ಹನ್ನೊಂದು ಗಂಟೆಗೆ ಬರ್ತೇನೆ, ಹನ್ನೆರಡು ಗಂಟೆಗೆ ನನಗೆ ಬಿಟ್ಕೊಡ್ಬಿಡಿ ಅಂತ ಹೇಳಿ ಈಗಾಗಲೇ ಒಂದು ಗಂಟೆ ಆಗ್ತಾ ಇದೆ. ಅವರಿಗೋಸ್ಕರ ಎಲ್ಲರ ಭಾಷಣವನ್ನ ಮೊಟಕುಗೊಳಿಸಿ ಅವರಿಗೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡ್ಲಿಕ್ಕೋಸ್ಕರ ನಾನು ಕೂಡ ಗೌಡ್ರು ಕೇಳ್ಕೊಂಡೆ, ನಾನು ಬಂದು ಮಾತಾಡ್ಬಿಡ್ತೇನೆ ಗೌಡ್ರ, ಆಮೇಲೆ ತಾವು ಮಾತಾಡ್ಬೋದು ಅಂತ ಹೇಳಿ. ಅವ್ರು ದೊಡ್ಡತನ, ಅವರು ಆಯ್ತು ಸ್ವಾಮೀಜಿ ನೀವು ಮಾತಾಡ್ಬಿಡಿ, ಆಮೇಲೆ ನಾ ಮಾತಾಡ್ಬಿಡ್ತೇನೆ ಅಂತ ಹೇಳಿ ಹೇಳಿದ್ರಿಂದ ಇವತ್ತು ಇದು ಮಾಡಿದ್ವಿ. ಶಂಕರಪ್ಪ ಅವರು ವಕೀಲರು ಹೇಳಿದ್ರು ನಮ್ಮ ಸಮುದಾಯದ ಒಂದು ಏಳಿಗೆ ಬಗ್ಗೆ. ಇವತ್ತು ಕರ್ನಾಟಕ ಕೆಂಪೇಗೌಡ ನನಗೆ ಇನ್ವಿಟೇಷನ್ ಕೊಡಕ್ ಬಂದ್ರು ನಮ್ಮೆಲ್ಲ ನಮ್ಮ ಏನು ಸಂಘದ ಅಧ್ಯಕ್ಷರುಗಳು ಎಲ್ಲರೂ ಕೂಡ. ನಾನು ಕೇಳಿದೆ, ಕರ್ನಾಟಕ ಕೆಂಪೇಗೌಡ ಅಂದ್ರೆ ಏನು ಅಂತ ಕೇಳಿದೆ. ಸ್ವಾಮೀಜಿ, ಕೆಂಪೇಗೌಡರು ಕರ್ನಾಟಕದವರಲ್ವಾ, ಅದಕ್ಕೆ ಕರ್ನಾಟಕ ಕೆಂಪೇಗೌಡ ಅಂತ ಇಟ್ಟಿದ್ದೀವಿ ಅಂತಂದ್ರು. ನಾನು ಹೇಳಿದೆ, ಈಗ ಅವರು ಕರ್ನಾಟಕ ಕೆಂಪೇಗೌಡ ಅಲ್ಲ, ವಿಶ್ವದ ಕೆಂಪೇಗೌಡ ಆಗಿದ್ದಾರೆ ಅಂತ ಹೇಳಿದೆ. ಯಾಕಂತಂದ್ರೆ ಇಡೀ ವಿಶ್ವದವರೇ ಇವತ್ತು, ಇಡೀ ವಿಶ್ವ ಇವತ್ತು ಬೆಂಗಳೂರನ್ನ ತಿರುಗಿ ನೋಡ್ತಾ ಇದೆ. ಅದಕ್ಕಾಗಿ ಅವರು ಐನೂರು ವರ್ಷಗಳಿಂದ ಒಂದು ವಿಷನ್ ಇಟ್ಕೊಂಡು, ಒಂದು ಯೋಜನೆ ಇಟ್ಕೊಂಡು ಕಟ್ಟಿರ್ತಕ್ಕಂಥ ಬೆಂಗಳೂರಿನಲ್ಲಿ ದೇಶದ ಎಲ್ಲಾ ರಾಜ್ಯದವರು ಕೂಡ ಆಲ್ರೆಡಿ ಇದ್ದಾರೆ ಬೆಂಗಳೂರಿನಲ್ಲಿ. ನಮ್ಮವ್ರು ಎಷ್ಟು ಜನ ಇದಾರಪ್ಪ ಬೆಂಗಳೂರಲ್ಲಿ ಅಂತ ಕೇಳಿದೆ ನಾನು. ನಮ್ಮವ್ರು ಎಷ್ಟು ಜನ ಬೆಂಗಳೂರು ಇದ್ದಾರೆ? ಅವರು ಒಂದು ಒಳ್ಳೆ ಸ್ಥಾನಮಾನ ಗಳಿಸ್ಕೊಂಡು ಇದ್ದವರು ತುಂಬಾ ಕಡಿಮೆ. ಬೇರೆ ಬೇರೆ ರಾಜ್ಯದವರು, ಬೇರೆ ಬೇರೆ ದೇಶದವರೇ ನಮ್ಮ ಬೆಂಗಳೂರನ್ನ ಹೆಚ್ಚು ಉಪಯೋಗಿಸ್ಕೊಂಡಿದ್ದು. ಬೆಂಗಳೂರ ಇವತ್ತು ನೀವೆಲ್ಲೋ ಬೇರೆ ಬೇರೆ ದೇಶಗಳಿಗೆ ಹೋದ್ರೆ ನಾವು ಕರ್ನಾಟಕ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ. ಬೆಂಗಳೂರು ಅಂದ ತಕ್ಷಣನೇ ತಿರುಗಿ ನೋಡ್ತಾರೆ, ಓ ಬೆಂಗಳೂರು ಅಂತ ಹೇಳ್ತಾರೆ. ಅಂತ ಮಟ್ಟದಲ್ಲಿ ನಮ್ಮ ಕೆಂಪೇಗೌಡರು ಐನೂರು ವರ್ಷಗಳ ಹಿಂದೆ ಒಂದು ವಿಷನ್ ಅನ್ನ ಇಟ್ಕೊಂಡು ಇವತ್ತು ಕಟ್ಟಿದ್ರಿಂದ ಇವತ್ತು ನಮ್ಮ ಬೆಂಗಳೂರು ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಅಂತ ಒಂದು ಪುಣ್ಯಾತ್ಮರ ಹೆಸರು ಇಟ್ಕೊಂಡು ನಮ್ಮ ಚಿಂತಾಮಣಿಯಲ್ಲೂ ಕೂಡ ನೀವು ಸಂಘವನ್ನ ಉದ್ಘಾಟನೆ ಮಾಡಿದ್ರಿ. ಕೆಂಪೇಗೌಡರು ಅಂತಂದ್ರೆ ಅವರು ನೆಲ, ಜಲ, ಸಂಸ್ಕೃತಿ, ನಮ್ಮ ಪರಂಪರೆ, ಕಲೆ, ಸಂಗೀತ ಇಂತೆಲ್ಲವೂ ಕೂಡ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಒಂದು ಜನಸಾಮಾನ್ಯರು ಕೂಡ ಒಂದು ಬದುಕನ್ನು ಕಟ್ಕೊಡ್ಲಿಕ್ಕೆ ಪೇಟೆಗಳನ್ನ ಬೆಂಗಳೂರಲ್ಲಿ ನೀವು ಉಪ್ಪಾರಪೇಟೆ ಇರ್ಬೋದು, ಕಂಬಾರಪೇಟೆ ಇರ್ಬೋದು, ಅಕ್ಕಿಪೇಟೆ ಇರ್ಬೋದು, ಬಳೆಪೇಟೆ ಇರ್ಬೋದು, ಹೀಗೆ ಹತ್ತು ಹಲವಾರು ಪೇಟೆಗಳನ್ನ ಕಟ್ಟಿ ಒಟ್ಟಾರೆ ಸಮುದಾಯದ ಬಗ್ಗೆ, ಒಟ್ಟಾರೆ ಸಮಾಜದ ಏಳಿಗೆಯನ್ನು ಕಂಡಿರ್ತಕ್ಕಂಥವ್ರು ನಮ್ಮ ಕೆಂಪೇಗೌಡರು. ಅಂತ ವಂಶಸ್ಥರಾಗಿರ್ತಕ್ಕಂಥ ನಾವುಗಳು ಕೂಡ ಈಗ ಯಾರೋ ಮಾತಾಡ್ತಾ ಹೇಳ್ತಾ ಇದ್ರು, ಇದು ನಾವು ಸಮುದಾಯ ಯಾವುದೋ ಒಂದು ಸಮುದಾಯದ ವಿರುದ್ಧವಾದ ಅಥವಾ ಒಂದು ಯಾವುದೋ ಸಮುದಾಯದ ತೊಂದರೆ ಮಾಡ್ಲಿಕ್ಕೆ ನಾವು ಸಮ ಸಂಘ ಕಟ್ಟಿರ್ತಕ್ಕಂಥದ್ದಲ್ಲ, ಒಟ್ಟಾರೆ ಸಮಾಜದ ಒಟ್ಟಾರೆ ಸಮುದಾಯದ ಏಳಿಗೆಗೆ ನಾವು ಈ ಸಂಘವನ್ನು ಕಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಒಕ್ಕಲಿಗ ಸಮುದಾಯ ಅಂತಂದ್ರೆ ಎಲ್ಲಾ ಸಮಾಜದವರನ್ನು ಕೂಡ ಕಾಪಾಡ್ತಕ್ಕಂಥ, ಎಲ್ಲಾ ಸಮುದಾಯದವರು ಕೂಡ ಆಶ್ರಯ ಕೊಡ್ತಕ್ಕಂಥ, ಯಾವ್ದಾದ್ರು ಅನ್ನ ಕೊಡ್ತಕ್ಕಂಥ ಯಾವ್ದಾದ್ರು ಸಮುದಾಯ ಇದ್ರೆ ಅದು ನಮ್ಮ ಒಕ್ಕಲಿಗ ಸಮುದಾಯ. ಆ ಒಕ್ಕಲಿಗ ಸಮುದಾಯ ಮಾತ್ರ ಎಲ್ಲವರಿಗೂ ಕೂಡ ಅನ್ನ ಕೊಡ್ತಕ್ಕಂಥದ್ದು. ನಮ್ಮ ಶಂಕರಪ್ಪ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಪೂಜ್ಯ ಗುರುಗಳು ಶಾಲೆಯನ್ನು ಮಾಡಿದ್ದಾರೆ, ಅಂದ್ರೆ ಒಂದು ವಿದ್ಯಾಸಂಸ್ಥೆಗಳನ್ನು ಐದ್ನೂರಕ್ಕೂ ಹೆಚ್ಚಿಗೆ ವಿದ್ಯಾಸಂಸ್ಥೆಗಳನ್ನು ಮಾಡಿದ್ದಾರೆ, ಹಾಗೆ ಆಧ್ಯಾತ್ಮಿಕವಾಗಿ ಬೋಧನೆ ಮಾಡಿದ್ದಾರೆ. ಅವರು ಬರೀ ಒಕ್ಕಲಿಗರಿಗಷ್ಟೇ ಶಾಲೆಗಳನ್ನ, ವಿದ್ಯಾಶಾಲೆಗಳನ್ನ ತೆಗೆದಿಲ್ಲ, ಎಲ್ಲಾ ಸಮುದಾಯದವರು ಕೂಡ ನಮ್ಮ ಸಂಸ್ಥೆಯಲ್ಲಿ ಇವತ್ತು ಬಂದು ಓದ್ತಾ ಇದ್ದಾರೆ. ಅದಕ್ಕಾಗಿ ಆ ಒಂದು ನಿಟ್ಟಿನಲ್ಲಿ ಗುರುಗಳ ಹಾಗೆ ಮಾಡಿದ್ರೆ ಕುವೆಂಪು ಅವರು ಬರೆದಿರ್ತಕ್ಕಂಥ ಸಾಹಿತ್ಯವನ್ನ ಎಲ್ಲರೂ ಕೂಡ ಓದ್ತಾ ಇದ್ದಾರೆ. ಹಾಗೆ ನಾವು ಇನ್ನೊಂದು ಹೇಳಿದ್ರು, ನಮ್ಮ ಕೆಂಗಲ್ ಹನುಮಂತೇವರು ವಿಧಾನಸೌಧ ಕಟ್ಟಿದ್ರು ಕೂಡ ವಿಧಾನಸೌಧದಲ್ಲಿ ಬರೀ ಒಕ್ಕಲಿಗರು ಕೂತ್ಕೊಂಡಿಲ್ಲ, ಎಲ್ಲರೂ ಕೂಡ ಇದ್ದಾರೆ. ಹಾಗೆ ಈ ಒಕ್ಕಲಿಗ ಸಮುದಾಯ ಎಲ್ಲಕ್ಕೂ ಆಶ್ರಯ ಆಗಿರ್ತಕ್ಕಂಥದ್ದು. ಆ ತರ ಒಂದು ಒಳ್ಳೆ ಸಂಘವನ್ನ ತಾವೆಲ್ಲ ಮಾಡಿದ್ರಿ. ಅದಕ್ಕಾಗಿ ನೀವು ಆದರ್ಶವಾಗಿರ್ಬೇಕು. ಬೇರೆ ಸಮುದಾಯದವರು ನೋಡಪ್ಪ, ಆ ಕೆಂಪೇಗೌಡ ಸಂಘದವರು ಎಷ್ಟು ಒಳ್ಳೆ ಕೆಲಸಗಳು ಮಾಡ್ತಾರೆ, ಒಂದು ನೀರಿನ ಸಮಸ್ಯೆ ಆದ್ರೂ ಬಂದು ನಿಂತ್ಕೊಂತಾರೆ, ಒಂದು ಬೇರೆ ಏನಾದ್ರು ನೆಲದ ಸಮಸ್ಯೆ, ಒಂದು ಭೂಮಿ ಸಮಸ್ಯೆ ಆದ್ರೂ ಬಂದು ನಿಂತ್ಕೊಂತಾರೆ, ಒಂದು ಸಂಸ್ಕೃತಿಗೆ ಅಥವಾ ಒಂದು ಸಂಗೀತಕ್ಕೆ, ಒಂದು ಕಲೆಗೆ, ಇಂತೆಲ್ಲವನ್ನು ಕೂಡ ಒಂದು ಎಲ್ಲದಕ್ಕೂ ಕಷ್ಟ ಆದಾಗ, ಸಮಸ್ಯೆ ಆದಾಗ ಬಂದು ನಿಲ್ತಾರೆ ಅಂತಕ್ಕಂಥ ಭಾವನೆ ನಾವು ನೋಡ್ಬೇಕು. ಇವತ್ತು ತುಂಬಾ ಸಂಘಗಳು ಈ ದೊಡ್ಡ ದೊಡ್ಡ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಈ ಭಾಷೆಗೆ ಒಂದು ತೊಂದರೆ ಆದಾಗ ಅಥವಾ ನೀರಿಗೆ ಸಮಸ್ಯೆ ಆದಾಗ ಇದೆಲ್ಲವನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಹಾಗೆ ನಮ್ಮ ಎರಡು ಜಿಲ್ಲೆಗೆ ನಾನು ಇವತ್ತು ಹೇಳ್ತಾ ಇರ್ತಕ್ಕಂಥ ನಮ್ಗೆ ಎಲ್ಲಾ ಸಮಸ್ಯೆಗಿಂತ ನಮ್ಮ ಎರಡು ಜಿಲ್ಲೆಗೆ ಮೂಲ ಸಮಸ್ಯೆ ಅಂದ್ರೆ ನಮ್ಗೆ ನಮ್ಮ ಎರಡೂ ಜಿಲ್ಲೆಯ, ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ಕೃಷಿಕರು, ರೈತರುಗಳು, ಒಕ್ಕಲಿಗರು ಕೂಡ ಶ್ರಮಜೀವಿಗಳು. ನಮ್ಗೆ ದೊಡ್ಡ ಕೊರತೆ, ದೊಡ್ಡ ನೋವು ಅಂತಂದ್ರೆ ನಮ್ಗೆ ನಮ್ಗೆ ನೀರಿನ ಅಭಾವ ಇದೆ. ಈ ನೀರಿನ ಅಭಾವವನ್ನ ತೊಡೆದು ಹಾಕ್ಲಿಕ್ಕೆ ಈ ಸಂಘ ಸಂಸ್ಥೆಗಳು ಕೂಡ ನಾವು ನಿಲ್ಬೇಕಾಗುತ್ತೆ. ಯಾಕಂದ್ರೆ ನಮ್ಗೆ ಇವತ್ತು ನಲವತ್ತು ವರ್ಷಗಳಿಂದಲೂ ನೀರಿನ ವ್ಯವಸ್ಥೆ ಬಗ್ಗೆ ನಮ್ಮ ರಾಜಕೀಯ ಮುಖಂಡರುಗಳು ಮಾತಾಡ್ತಾನೆ ಇದ್ದಾರೆ. ನಮ್ಗೆ ಯಾವ ನೀರು ಕೂಡ ಬಂದಿಲ್ಲ. K C valley, H N valley ಬಂದಿದೆ, ಅದು ಕೂಡ ಸಮರ್ಪಕವಾಗಿ ಅದು ಫಿಲ್ಟರ್ ಮುಖಾಂತರ ಬರ್ತಾ ಇಲ್ಲ ಅಂತ ಅಂತಕ್ಕಂಥ ಕೂಗು ಕೂಡ ಕೇಳಿ ಬರ್ತಾ ಇದೆ. ನಾ ತಮಗೆಲ್ಲ ಹೇಳ್ತೀನಿ, ಹೇಗೆ ಕೆಂಪೇಗೌಡರು ನೆಲ ಜಲದ ಬಗ್ಗೆ ಹೋರಾಟ ಮಾಡಿದ್ರು, ನೆಲ ಜಲದ ಒಂದು ಅವರು ಮಸೀದಿ ಸಾರಿ ಗುಡಿಗಳನ್ನ, ದೇವಸ್ಥಾನಗಳನ್ನು ಕಟ್ತಕ್ಕಂಥದ್ದು, ನೀರಿನ ವ್ಯವಸ್ಥೆ, ಕೆರೆ ಕಟ್ಟೆಗಳನ್ನು ಮಾಡ್ತಕ್ಕಂಥದ್ದು, ಬಾವಿಗಳನ್ನು ತೆಗೆದಿರ್ತಕ್ಕಂಥದ್ದು, ಇಂಥ ಪುಣ್ಯ ಕೆಲಸಗಳು ಮಾಡಿದ್ದಾರೆ. ಹಾಗೆ ನಮ್ಮ ಸಮುದಾಯದವರು ಕೂಡ ನೀರಿಗಾಗಿ ಹೋರಾಟವನ್ನು ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ನಾವಿವತ್ತು ನೋಡ್ತಾ ಇದ್ದೀವಿ, ಮಳೆಗಳು ನಮ್ಗೆ ಸರಿ ಆಗ್ತಾ ಇಲ್ಲ, ನೀರಿನ ಅಭಾವದಲ್ಲಿದ್ದೀವಿ. ಅದಕ್ಕಾಗಿ ಸಂಘದ ಮುಖ- ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡಬೇಕು. ವಿಧಾನಸೌಧದಲ್ಲಿದ್ದವರಿಗೆ ನಮ್ಗೆ ನೀರು ತಂದ್ಕೊಡಿ ಅಂತ ಹೇಳಿ H N valley, K C valley ಕೊಟ್ಟು ಅದು ಎಷ್ಟು ಜನಕ್ಕೆ ಸಮಾಧಾನ ಇದೆ ನಮಗೆ ಅರ್ಥ ಆಗ್ತಾ ಇಲ್ಲ. ಅಂತ ನಿಟ್ಟಿನಲ್ಲಿ ಈ ಸಂಘಗಳ ಮುಖಾಂತರ ನಾವು ನಮ್ಮ ಜಿಲ್ಲೆಗೆ ನೀರು ತಂದು ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಸಾಕಷ್ಟು ಸಮಯ ಆಗಿದೆ. ಪಾಪ ಗೌಡರು ಅಷ್ಟು ದೂರಿಂದ, ನಾನು ಗೌಡರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಿರಿಯವರಿದ್ದಾರೆ, ನಮಗೆಲ್ಲ ತುಂಬಾ ಸಂತೋಷ. ನಮ್ಮ ಪೂಜ್ಯರು ಬಾಲಗಂಗಾಧರ.
ಮಂಗಳಾನಂದನಾಥ ಸ್ವಾಮಿಯವರ ಜೊತೆ ನಾವು ಚಿಕ್ಕವರಿದ್ದಾಗ ಕೂಡ ನಮ್ಮ ಗೌಡರು ದೊಡ್ಡವರ ಜೊತೆ ಇದ್ದು ಮಠಕ್ಕೆ ಸಾಥಾಗಿ ನಿಂತಿರ್ತಕ್ಕಂಥವು. ಅಂತ ಹಿರಿಯ ಚೇತನ ಇವತ್ತು ನಮ್ಮ ಈ ಚಿಂತಾಮಣಿಗೆ ಬಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ತುಂಬಾ ಸಂತೋಷಕರವಾಗಿ ವಿಚಾರ. ಅಂತ ಗೌಡರಿಗೆ ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟು ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ.